IBPS ಬ್ಯಾಂಕ್ನಲ್ಲಿ ಖಾಲಿ ಇರುವಂತಹ ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಅದಕ್ಕಿಂತ ಮೊದಲು IBPS ಅಂತ ನೋಡ್ಬೋದು ಇಲ್ಲಿ, Institute of Banking Personnel Selection, ಇದರಲ್ಲಿ ಖಾಲಿ ಇರುವಂತಹ ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಮತ್ತು ಇದು ನೋಟಿಫಿಕೇಶನ್ ಹಲವಾರು ಬ್ಯಾಂಕ್ಗಳು ಕೂಡಿಕೊಂಡು ಈ ನೋಟಿಫಿಕೇಶನ್ ಮಾಡಿರ್ತಾರೆ. ಆದರೆ ಯಾವ ಬ್ಯಾಂಕ್ಗಳು ಕೂಡಿಕೊಂಡು ಈ ನೋಟಿಫಿಕೇಶನ್ ಮಾಡಿರ್ತಾವೆ ಮತ್ತು ಅರ್ಜಿಯನ್ನು ಹಾಕಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಶನ್ ಇದ್ದವ್ರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇರ್ತೈತಿ, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ ಬನ್ನಿ. ಮತ್ತು ಸ್ನೇಹಿತರೆ, ಅದಕ್ಕಿಂತ ಮೊದಲು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಅವ್ರ ಅಫಿಷಿಯಲ್ ವೆಬ್ಸೈಟ್ ಒಂದೇದು ನೋಡ್ಬೋದು ಇಲ್ಲಿ, ww.ibps.in. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ನಿಮ್ದು ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದನ್ನು ಅಫಿಷಿಯಲ್ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಮತ್ತು ವೆಬ್ಸೈಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿನ ಹಾಕೋರಿ. ಮತ್ತು ಇದಕ್ಕೆ ಅರ್ಜಿಯನ್ನು ಹಾಕ್ಬೇಕಂದ್ರೆ ಒಂದೇ ರೀತಿ ಪೋಸ್ಟ್ ಇರಂಗಿಲ್ಲ, ಸ್ಪೆಷಲಿಸ್ಟ್ ಆಫೀಸರ್ಸ್ ಇದು ಒಂದೇ ಇರಂಗಿಲ್ಲ. ಟೋಟಲ್ ಆಗಿ ಆರು ಪೋಸ್ಟ್ಗಳು ಇದ್ದಿರ್ತಾವೆ. ಈ ಆರು ಪೋಸ್ಟ್ಗಳಿಗೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರ್ತೈತಿ ಎಂಬುದನ್ನು ಮುಂದೆ ತಿಳಿಸ್ಕೊಡ್ತಾನೆ. ಮತ್ತು ಈ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದ IT officers ಹುದ್ದೆಗಳು ಕರೆದಿರ್ತಾರೆ. ಮತ್ತು ಅಗ್ರಿಕಲ್ಚರ್ ಫೀಲ್ಡ್ ಆಫೀಸರ್ ಮತ್ತು ರಾಜಭಾಷಾ, ಅದೇ ರೀತಿಯಾಗಿ law officer, personnel officer, marketing officer, ಈ ರೀತಿಯಾಗಿ ಟೋಟಲ್ ಆಗಿ ಆರು ಪೋಸ್ಟ್ಗಳು ಇದ್ದಿರ್ತಾವೆ. ಈ ಪ್ರತಿಯೊಂದು ಪೋಸ್ಟಿಗೂ ಕೂಡ ಬೇರೆ ಬೇರೆ ರೀತಿಯಾಗಿನ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ. ಮತ್ತು ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಆಕ್ಕವ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, 1-7-2025ರಿಂದ ಅರ್ಜಿಗಳ ಪ್ರಾರಂಭ ಆಗಿರ್ತಾವೆ. ಮತ್ತು ಅರ್ಜಿಗಳನ್ನ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, 21-7-2025ರಂದು ಅರ್ಜಿಯನ್ನು ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಪೇಮೆಂಟ್ ಮಾಡೋಕ್ಕೂ ಕೂಡ ಅಂದ ಲಾಸ್ಟ್ ಡೇಟ್ ಇದ್ದಿರ್ತೈತಿ. 21-7-2025ರಂದು ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಮತ್ತು ಸ್ನೇಹಿತರೆ, ಎಕ್ಸಾಮಿನೇಷನ್ ನೋಡುವಲ್ಲಿ ಆಗಸ್ಟ್ 2025ರೊಳಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸಾರಿ, ಇದು ಕಾಲ್ ಲೆಟರ್ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಎಕ್ಸಾಮಿನೇಷನ್ ಕೂಡ ಆಗಸ್ಟ್ 2025ರೊಳಗೆ ನಿಮ್ಮ ಎಕ್ಸಾಮಿನೇಷನ್ ಇರ್ತೈತಿ. ಮತ್ತು ರಿಸಲ್ಟ್ ನೋಡ್ಬೋದು ಇಲ್ಲಿ, ಸೆಪ್ಟೆಂಬರ್ ಒಳಗೆ ಡಿಕ್ಲರೇಷನ್ ಮಾಡ್ತಂತ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಮೇನ್ ಎಕ್ಸಾಮಿನೇಷನ್ ನೋಡ್ಬೋದು ಇಲ್ಲಿ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಒಳಗೆ ಕಂಡಕ್ಟ್ ಮಾಡ್ತಾರೆ. ಎಕ್ಸಾಮಿನೇಷನ್ ನವೆಂಬರ್ ಒಳಗೆ ಇರ್ತೈತಿ. ಮತ್ತು ಡಿಕ್ಲರೇಷನ್ ಆಫ್ ರಿಸಲ್ಟ್ ನೋಡ್ತಾ ಹೋಗೋದಾದರೆ ನವೆಂಬರ್ 2025 ಇದು ರಿಸಲ್ಟ್ ಡಿಕ್ಲರೇಷನ್ ಇರ್ತೈತಿ ಮೇನ್ ಎಕ್ಸಾಮಿನೇಷನ್ದ. ಮತ್ತು ಇಂಟರ್ವ್ಯೂ ನೋಡ್ಬೋದಲ್ಲಿ, ಡಿಸೆಂಬರ್ ಅಥವಾ ಜನವರಿ 2026ರೊಳಗೆ ನಿಮ್ಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಇದಕ್ಕೆ ಅರ್ಜಿಯನ್ನು ಮೇಲ್ ಮತ್ತು ಫಿಮೇಲ್ದವರು ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಕ್ಕೆ ಬರ್ತೈತಿ. ಮತ್ತು ಅರ್ಜಿಯನ್ನು ಹಾಕಕ್ಕೆ ಯಾವ್ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ತೈತಿ ಮತ್ತು ಏಜ್ ಎಷ್ಟು ಕೊಟ್ಟಿರ್ತಾರೆ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು, ಅದಕ್ಕಿಂತ ಮೊದಲು ಯಾವ್ಯಾವ ಬ್ಯಾಂಕ್ಗಳು ಕೂಡಿಕೊಂಡು ಈ ನೋಟಿಫಿಕೇಷನ್ ಮಾಡಿರ್ತಾರೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, Bank of Baroda, Canara Bank, Indian Overseas Bank, UCO Bank, Bank India. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, Central Bank of India, Punjab National Bank, Union Bank, Bank of Maharashtra, Indian Bank, Punjab Sind Bank, ಈ ರೀತಿಯಾಗಿ ಬ್ಯಾಂಕ್ಗಳ ಕೂಡಿಕೊಂಡು ಈ ನೋಟಿಫಿಕೇಶನ್ ಮಾಡಿರ್ತಾರೆ. ಮತ್ತು ಸ್ನೇಹಿತರೆ, ನಿಮ್ಗೆ ಸ್ಯಾಲ್ರಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ 48,480 ರೂಪಾಯಿಯಿಂದ 85,920 ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಸ್ನೇಹಿತರೆ, ಇದಕ್ಕೆ ಅರ್ಜಿನ ಹಾಕಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮಿನಿಮಮ್ ನಿಮಗೆ 20 ವರ್ಷ ವಯಸ್ಸನ್ನು ಹೊಂದಿರಬೇಕು. ನೀವು ಯಾರು ಅರ್ಜಿ ಹಾಕ್ತಿರಲ್ಲ, ನಿಮಗೆ ಮಿನಿಮಮ್ ಅಂದರೂ 20 ವರ್ಷ ಆಗಿರಲೇಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ 30 ವರ್ಷ ವಯಸ್ಸು ಇದ್ದಿರ್ತೈತಿ, ಪ್ಲಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದ್ದಿರ್ತೈತಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, SC ST ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು OBCದವ್ರಿಗೆ 3 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಪರ್ಸನ್ ವಿತ್ ಬೆಂಚ್ ಮಾರ್ಕ್ ಡಿಸಬಿಲಿಟಿದವ್ರಿಗೆ 10 ವರ್ಷ ಇರ್ತೈತಿ. ಎಕ್ಸ್ ಸರ್ವಿಸ್ಮನ್ದವ್ರಿಗೆ ಅವ್ರಿಗೆ 5 ವರ್ಷ, ಈ ರೀತಿಯಾಗಿ ವಯಸ್ಸಿದ್ದಿರ್ತೈತಿ. ಮತ್ತು ಸ್ನೇಹಿತರೆ, ಮಿನಿಮಮ್ ಇದಕ್ಕೆ ಅರ್ಜಿ ಯಾರು ಹಾಕ್ತಿರಲ್ಲ, ನಿಮಗೆ ಮಿನಿಮಮ್ ಏನೂ ಇಲ್ಲ ಅಂದ್ರೂ ಕೂಡ 20 ವರ್ಷ ವಯಸ್ಸು ಕಂಪ್ಲೀಟ್ ಆಗಿರಬೇಕು. ನೀವು 19 ವರ್ಷ ಯಾರು ಆದರೂ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಬರೋಂಗಿಲ್ಲ. ಮತ್ತು ಸ್ನೇಹಿತರೆ, ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಆಫೀಸರ್ಸ್ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲಿಲ್ಲ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ. ಮತ್ತು ಆಗಲೇ ತಿಳಿಸ್ಕೊಂಡಂತೆ ಮಿನಿಮಮ್ 20 ವರ್ಷ ಮತ್ತು ಮ್ಯಾಕ್ಸಿಮಮ್ 30 ವರ್ಷ ಈ ರೀತಿಯಾಗಿ ವಯಸ್ಸಿದಿರ್ತೈತಿ. ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ, 4 years engineering technology degree in computer science, computer applications, information technology, electronics, electronics and telecommunication ಮತ್ತು ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್. ಇಲ್ಲಿ ನೋಡ್ಬೋದು, ಎಲೆಕ್ಟ್ರಾನಿಕ್ಸ್ ಅಥವಾ ಇನ್ಸ್ಟ್ರುಮೇಷನ್, ಇದರಲ್ಲಿ ಯಾವುದಾದ್ರೂ ಒಂದು ಕಂಪ್ಲೀಟ್ ಮಾಡಿದರೂ ಕೂಡ ಇದಕ್ಕೆ ನೀವು IT officers ಹುದ್ದೆಗಳಿಗೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದೇನಾರ ಕಂಪ್ಲೀಟ್ ಆಗಿದ್ದಿಲ್ಲ ಅಂದ್ರೆ ಇಲ್ಲಿ ನೋಡ್ಬೋದು, or post graduate degree in electronics ಅಥವಾ electronics and telecommunication, electronics communication, electronics instrumentation, computer science, information technology, computer application ಇದಾದರೂ ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು. ಇದು ಆಗಿದ್ದಿಲ್ಲ ಅಂದ್ರೆ ಇಲ್ಲಿ ನೋಡ್ಬೋದು, ಗ್ರ್ಯಾಜುಯೇಟ್ ಹ್ಯಾವಿಂಗ್ ಪಾಸ್ಡ್ ಇದಾಗಿತ್ತಂದ್ರೆ ನೀವು ಇದಕ್ಕೆ post office IT, sorry, IT officers ಹುದ್ದೆಗಳಿಗೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಸ್ನೇಹಿತರೆ, ಎರಡನೇ ನೋಡ್ಬೋದು ಇಲ್ಲಿ, ಅಗ್ರಿಕಲ್ಚರ್ ಫೀಲ್ಡ್ ಆಫೀಸರ್ಸ್. ಮತ್ತು ಸ್ನೇಹಿತರೆ, ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅರ್ಜಿ ಹಾಕೋರಿ. ಇಲ್ಲಿ ನೋಡ್ಬೋದು, ಅಗ್ರಿಕಲ್ಚರ್ ಫೀಲ್ಡ್ ಆಫೀಸರ್ಸ್ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಇದಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಇಲ್ಲಿ, 4 ಇಯರ್ಸ್ ಡಿಗ್ರಿ ಆಗಿರಬೇಕು. ಅದು ಇದ್ರೆ ಅದ್ರಪ್ಪ ಅಂತಂದ್ರೆ ಅಗ್ರಿಕಲ್ಚರ್ ಒಳಗೆ ಮತ್ತು ಅಥವಾ ಹಾರ್ಟಿಕಲ್ಚರ್. ಇಲ್ಲಿ ನೋಡ್ಬೋದು ಇಲ್ಲಿ, animal husbandry, veterinary science, dairy science, fishery science ಈ ರೀತಿಯಾಗಿ ಇದ್ದಿರ್ತೈತಿ. ಇದರಲ್ಲಿ ಯಾರಾದರೂ 4 ಇಯರ್ಸ್ ಕಂಪ್ಲೀಟ್ ಮಾಡಿದ್ರಂದ್ರೆ ಈ ಅಗ್ರಿಕಲ್ಚರ್ ಫೀಲ್ಡ್ ಆಫೀಸರ್ಸ್ ಹುದ್ದೆಗಳಿಗೆ ನೀವು ಇದಕ್ಕೆ ಅರ್ಜಿನ ಹಾಕ್ಬೋದು. ಮತ್ತು ಇವು ನೋಡ್ಕೋಬೋದು ಎಲ್ಲ ಒಟ್ಟು ಸ್ನೇಹಿತರೆ, ರಾಜಭಾಷಾ, law officers, HR personnel officers ಇವೆಲ್ಲಕ್ಕೂ ನೋಡ್ಕೋಬೋದು ನೀವು ಯಾವ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರಂತ. ಇಲ್ಲಿ ನೋಡ್ಬೋದು, ಅಲ್ಲಿ ರಾಜಭಾಷೆ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಆಗಿರಬೇಕು, ಹಿಂದಿ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ನ ತೊಗೊಂಡಿರ್ಬೇಕು. ಇಲ್ಲಿ ನೋಡ್ಬೋದು, ಯಾವ ಸಬ್ಜೆಕ್ಟ್ಪ ಅಂತಂದ್ರೆ ಹಿಂದಿ ಮತ್ತು ಇದ್ರ ಜೊತೆಗೆ ಇಂಗ್ಲೀಷ್ ಈ ಸಬ್ಜೆಕ್ಟ್ಗಳನ್ನ ತೊಗೊಂಡು ಕಂಪ್ಲೀಟ್ ಮಾಡಿದ್ರಂದ್ರೆ ಈ ರಾಜಭಾಷೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಅದೇನಾರ ಆಗಿದ್ದಿಲ್ಲ, ಇಲ್ಲಿ ನೋಡ್ಬೋದು, ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಸಂಸ್ಕೃತ ಮತ್ತು ಇಂಗ್ಲೀಷ್, ಇದ್ರ ಜೊತೆಗೆ ಹಿಂದಿ, ಈ ಮೂರು ಸಬ್ಜೆಕ್ಟ್ ಇದ್ದಿರ್ತೈತಿ. ಪೋಸ್ಟ್ ಗ್ರಾಜುಯೇಟ್ ಮೇಲೆ ಸಂಸ್ಕೃತ, ಇಂಗ್ಲೀಷ್, ಹಿಂದಿ ಈ ಮೂರು ಸಬ್ಜೆಕ್ಟ್ಗಳನ್ನ ತೊಗೊಂಡು ನೀವೇನಾರ ಕಂಪ್ಲೀಟ್ ಮಾಡಿದ್ರಂದ್ರೆ ಈ ರಾಜ್ಯ ಭಾಷೆ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲಿ ಲಾ ಆಫೀಸರ್ಸ್ ಇದಕ್ಕೆ ನೋಡ್ಬೋದು, ಇಲ್ಲಿ ಬ್ಯಾಚುಲರ್ ಡಿಗ್ರಿ ಲಾ ಒಳಗೆ ಕಂಪ್ಲೀಟ್ ಮಾಡಿದ್ರಂದ್ರೆ ಈ ಲಾ ಆಫೀಸರ್ಸ್ ಹುದ್ದೆಗಳಿಗೆ ನೀವು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇವೆಲ್ಲ ನೀವು ನೋಡ್ಕೋಬೋದು ಸ್ನೇಹಿತರೆ. ಒಟ್ಟು ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಸ್ನೇಹಿತರೆ, ಇದರ ಅರ್ಜಿ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ನಿಮ್ದು ಏನಾರ ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, 175 ರೂಪಾಯಿ ಯಾರಿಗಪ್ಪ ಅಂತಂದ್ರೆ SC, ST, PWD ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 175 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಉಳಿದವ್ರಿಗೆ ನೋಡ್ಬೋದು, ಇಲ್ಲಿ ಅದರ ಕ್ಯಾಂಡಿಡೇಟ್ಸ್ ಅವರಿಗೆ ನಿಮಗೆ 850 ರೂಪಾಯಿ ನಿಮ್ಗೆ ಚಾರ್ಜಸ್ ಇರ್ತೈತಿ, ಅಪ್ಲಿಕೇಶನ್ ಚಾರ್ಜಸ್. ಇದ್ರ ಜೊತೆಗೆ ಪ್ಲಸ್ GST include ಆಗಿ ಇರ್ತೈತಿ ಅದು. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ಕೂಡ ನೋಡ್ಕೋಬೋದು ಇಲ್ಲಿ. ಇದು ಒಂದೇ ಎಕ್ಸಾಮಿನೇಷನ್ ಇರ್ತೈತಿ ಮತ್ತು ಮೇನ್ ಎಕ್ಸಾಮಿನೇಷನ್ದು ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, ಯಾವ ಪೋಸ್ಟ್ಗೆ ಇದು IT officer, agriculture field officer, HR personnel officer, marketing officer, ಇವ್ರಿಗೆ ಎಕ್ಸಾಮಿನೇಷನ್ ಪ್ಯಾಟರ್ನ. ಇದು ಯಾರಿಗಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಇದು ಲಾ ಆಫೀಸರ್ಸ ಮತ್ತು ರಾಜಭಾಷೆ ಇದು ಅಧಿಕಾರಿ ಇವರಿಗಿದ ಎಕ್ಸಾಮಿನೇಷನ್ ಪ್ಯಾಟರ್ನ ಈ ರೀತಿಯಾಗಿ ಇರ್ತೈತಿ. ಇವೆಲ್ಲ ನೀವು ನೋಡ್ಕೋಬೋದು. ಬೇಕಾದರೆ ಈ PDF ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಎರಡನೇದು ನೋಡ್ಬೋದು, ಇಲ್ಲಿ ಮೇನ್ ಆಫೀಸರ್ಸ್ ಇದು ಎಲ್ಲರಿಗೂ ಇರ್ತೈತಿ. ನೀವು ಟೋಟಲಾಗಿ ಆರು ಪೋಸ್ಟ್ ಏನಿದ್ದಿಲ್ಲ, ಇವು ಆರು ಪೋಸ್ಟ್ದವ್ರಿಗೆ ಈ ರೀತಿಯಾಗಿ ಎಕ್ಸಾಮಿನೇಷನ್ ಇರ್ತೈತಿ. ಇಲ್ಲಿ ನೋಡ್ತಾ ಹೋದಾದ್ರೆ 60 ಕ್ವಶನ್ ಇರ್ತಾವೆ ಮತ್ತು 60 ಮಾರ್ಕ್ಸ. ಇಲ್ಲಿ ನೋಡ್ಬೋದು, ಎಕ್ಸಾಮಿನೇಷನ್ ಇಂಗ್ಲೀಷ್ ಮತ್ತು ಹಿಂದಿ ಒಳಗೆ ಮಾತ್ರ ಎಕ್ಸಾಮಿನೇಷನ್ ಇರ್ತೈತಿ ಸ್ನೇಹಿತರೆ. ಮತ್ತು ಇದಕ್ಕೆ ಟೈಮಿಂಗ್ ನೋಡ್ಬೋದು, ಇಲ್ಲಿ 45 ನಿಮಿಷ ಟೈಮಿಂಗ್ ಇರ್ತೈತಿ. ಇದು ಮೇನ್ ಎಕ್ಸಾಮಿನೇಷನ್ ಅದವ್ರಿಗೆ ಆಯ್ತು. ನೀವು ಒಂದನೇ ಎಕ್ಸಾಮ್ ಏನಾದರೂ ಕ್ಲಿಯರ್ ಮಾಡಿದ್ರಂದ್ರೆ ಈ ಮೇನ್ ಎಕ್ಸಾಮಿನೇಷನ್ ಬರೆಯೋಕೆ ನಿಮ್ಗೆ ಟೈಮಿಂಗ್ ಇರ್ತೈತಿ. ನೀವು ಒಂದನೇದು ಏನಾದರೂ ಫೇಲ್ ಆದ್ರೆ ಅಂದ್ರೆ ಇದು ಮೇನ್ ಎಕ್ಸಾಮಿನೇಷನ್ ನಿಮ್ಗೆ ಬರೆಯೋಕೆ ಬಿಡಂಗಿಲ್ಲ.